ಈ ಕಡೆ ರೀ. ನಮ್ಮ ಗುಡುಗುಂಟಿ ವಾಯ್ಸ್ ಅಂದ್ರೆ ಹೆಂಗಿರ್ಬೇಕು, ವಾಯ್ಸ್ ಬರ್ಬೇಕ್ರಿ ಹಂಗ. ಮಾವ ಹಂಗ ನೋಡ್ಬೇಡ ನೋಡಿ ನೀನು, ಹೇಳಿ ನಾನು ಈಗ ಮತ್ತೆ ಟೋಪಿ ಹಾಕೊಂಡು ಹೆಂಗ್ ಕುಂತ ನೋಡ್. ನಮ್ಮ ಅತ್ತಿ ಬಂದಾಳನ?
ಬಂದಾಳಂತ.
ಬಂದಾಳ.
ಅಲ್ಲ, ನೀ ಹೋಗಿ ಹೋಗಿ ಆ ನಮ್ಮ ದೇವಪ್ಪಚ್ಚ ಗಂಟು ಬಿದ್ದೆ ಅಲ್ವ ನಿನ್ನ ಕೋಡಿ.
ಏ ಮಾವ.
ಮಾವ ಅಂತ ಯಾರಿಗೆ ಅನ್ಬೇಕು ಇವ್ರಾಗ?
ಯಾರಿಗೆ ಅನ್ಬೇಕು?
ಮೊನ್ನೆ ಯಾರು ಕೊಟ್ರೆ ನಿಂಗೆ ಏಳ್ನೂರು ರೂಪಾಯಿ?
ಯಾರು?
ನನಗೆ ಗೊತ್ತಿಲ್ಲಪ್ಪ.
ಹಾಯ್, ಎಚ್ಚರದ್ರಿ ಎಲ್ರು? ಎಚ್ಚರದ್ರಿ ಇಲ್ಲ ಎಲ್ರು?
ಏ ವಿ, ನಮ್ಮ ಮಂದಿ ಬೇಡ, ನಿಮ್ಮ ಮಂದಿ ಮಾತಾಡ್ಸ.
ನಮ್ಮ ಮಗಳು ಯಾವತ್ತೂ ಎಚ್ಚರ ಇರ್ತಾರ ಬಿಡು.
ಆ ಚಪ್ಪಾಳೆ ಹೊಡ್ಸ.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು. ಹೌದಾ ಹುಲಿ ಹಿಂಗಿರ್ಬೇಕು ನಮ್ಮ ಹೆಣ್ಮಕ್ಳ ಪವರ್.
ಈಟ ಈಟ ಇಷ್ಟ ಈಗ ನಮ್ಮದು ನೋಡ ಹುಲಿಗುಳ.
ಯಾಗ? ಆಹಾ, ಇಟ್ಟತನ ಏನ್ ಹಿಂಗ್ ಕುಂತಿದ್ರಿ? ಸೋ ಎನ್ನೀರೇ ಸೋಬಾನ ಎನ್ನೀರೇ.
ಏಯ್ ಬಿಡ, ನೋಡ ಲೆಟ್ ಚಂದ ಕುಂತಾಳ ನಮ್ಮ ಸಂಕಟೆ ಬಸವಮ್ಮ ಬಂದಾಳ. ಏ ನಿಮ್ಗೆ ನಿಮ್ಮ ಅಕ್ಕ ಕೇಳಿದ್ರ ಬೇ ಬಸಮ್ಮ ಶಾಂತಮ್ ಕಾಣೋಳಲ್ಲ ಹಿಂದದಾಳ. ಏ ಎಲ್ಲ ಏ ಬಿಡ, ನಮ್ಮ ಹಳೆ ಮಾಲವೆಲ್ಲ ಅಂದ್ರ ಹಳೆ ಮುದುಕ್ಯಾರವು ಅಂದ್ಯಾನ.
ಯವ್ವ ಹಂಗಂದೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಬಾಯ್ಲಿ.
ಹಾಂ,
ಈಗ ನಿನ್ನ ಗಂಡಗೆ ಪಗಾರ ಇಟ್ಟೈತಿ.
ಅವಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಐತೆ. ಇಪ್ಪತ್ತು ಸಾವಿರ ಕಟ್ಟಾಗತ್ತ?
ಏ ಯಾರಿಗೆ?
ಮ್ಯಾಗ ಮ್ಯಾಗ ಕಟ್ಟಾಗತ್ತ. ಇ ಎಫ್ ಎಫ್ ಬಾ ಬಾ, ಇ ಎಫ್ ಪಿ ಎಫ್ ಬಾ. ಹಾಂ ಐತಿ.
ಒಂದು ಲಕ್ಷ ರೂಪಾಯಿ ಪಗಾರ ಐತಿ. ಒಂದು ತಿಂಗಳಿಗೆ ಪಗಾರ ನಿನ್ನ ಗಂಡನ ಕೈಯ ಬರುತ್ತಲೆ ಮೂರು ಹೊತ್ತು ಏನ್ ತಿಂತೀರಿ?
ರೊಟ್ಟಿ ಅನ್ನ ಪಲ್ಯ ಸಾ.
ಯಾಕ ಅನ್ಯಾಕ್ ತಿಂತೀರಿ?
ಮತ್ತು ರೊಕ್ಕ ಇರ್ತಾವಲ್ಲ,
ರೊಕ್ಕ ತಿನ್ಬೇಕಿಲ್ಲ. ಐದೈದು ನೂರು ನೋಟು, ನೀ ಒಂದ್ ನಾಲ್ಕು, ನಿನ್ನ ಗಂಡ ಒಂದ್ ನಾಲ್ಕು.
ಹೊಟ್ಟೆಯಲ್ಲಿ ತುಂಬತ್ತ?
ಹಾ ಮತ್ತೆ ನೌಕರಿದವ ಅದಲ್ಲ, ಮತ್ತ ರೊಕ್ಕ ತಿಂದು ಜೀವನ ಮಾಡಬೇಕು.
ಹೊಟ್ಟೆ ತುಂಬಾಕ ಅನ್ನ ಬೇಕಲ್ಲ.
ಇಲ್ಲೇ ವಿಚಾರ ಮಾಡ. ನಿನಗ ಫ್ಯಾಷನ್ ಮಾಡಾಕ ಗಂಡ ಬೇಕು, ಫ್ಯಾಷನ್ ಮಾಡಾಕ ರೊಕ್ಕ ಬೇಕು, ಬಂಗಾರ ತಗೋನಾಕ ರೊಕ್ಕ ಬೇಕು, ಬೆಳ್ಳಿ ತಗೋನಾಕ ರೊಕ್ಕ ಬೇಕು, ಕಾರ್ ತಗೋನಾಕ ರೊಕ್ಕ ಬೇಕು. ದುನಿಯಾದಾಗ ನೀ ಕೋಟಿ ರೂಪಾಯಿ ಗಳಿಸಬಹುದನ, ಆದ್ರ ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಳೆನ ತಿನ್ನಬೇಕು.
ನನಗೆ ಚಲೋ ಹುಡುಗಿ ಸಿ
ನಿನ್ನ ಗಂಡ ಇಂಜಿನಿಯರಿಂಗ್ ಆದ್ರೆ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು, ಪೊಲೀಸ್ ಆದ್ರೆ ನಾಲ್ಕು ಕಳ್ಳರನ್ನ ಹಿಡಿಬಹುದು, ಲಾಯರ್ ಆದ್ರೆ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು, ಡಾಕ್ಟರ್ ಆದ್ರೆ ನಾಲ್ಕು ಪೇಷಂಟ್ ನೋಡ್ಬೋದು.
ಹಾಂ ಹಿಡ್ತೀಯನ, ಕೊಡಿಸ್ತಾನ ನೋಡ್ಯಾನ.
ಆದ್ರ ಒಬ್ಬ ರೈತನ ಮಗ ರೈತ ಆದ್ರೆ ಇವ್ರಿಗೆಲ್ರಿಗೂ ದುಡಿದು ಹಾಕುವಂತ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ ಅಟ್ಟಾಯ್ತು. ಮತ್ತೆ ನಿನ್ನ ಗಂಡ ತಿಂಗಳ ಪಗಾರ ಬರುತ್ತೆ, ಯಾರಿಗೇನು ಕೊಡ್ಬೇಕು, ಹೆಂಡತಿಗೆ ಏನು ತರ್ಬೇಕಂತ ವಿಚಾರ ಮಾಡ್ತಾನ.
ಹಾಂ
ಆದ್ರ ಒಬ್ಬ ಭೂಮಿ ಮ್ಯಾಗ ಇರುವಂತ ಮನಿಗೊಬ್ಬ ಒಬ್ಬ ಇರುವಂತ ರೈತ ತನಗ ಸಾಲ ಸಮದ ಅಕ್ಕೈತ ಇಲ್ಲ ಗೊತ್ತಿಲ್ಲ, ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳಿ ಒಳ ನನಗ ಲಾಭ ಆಗತ್ತ ಇಲ್ಲ ಗೊತ್ತಿಲ್ಲ, ಒಟ್ಟು ದುಡಿಬೇಕು, ದೇಶಕ್ಕೆ ಅನ್ನ ಹಾಕಬೇಕು, ಬಂದಿದ್ರಾಗ ನನ್ನ ಮನೆತನ ನಾ ಸಾಕಬೇಕು ಅನ್ನೋ ವಿಚಾರದೊಳಗೆ ಬದುಕ್ತಾನ.
ಹಾಂ ಅಯ್ಯ, ನಾನು ನೌಕರಿದವ್ನು ಮಾಡ್ಕೊಂಡಿರ್ಬೇಕಾದ್ರೆ ನಮ್ಮ ತಂದೆ ತಾಯಿ ರೈತರು ಅದಾರ.
ಬಾಯಲ್ಲಿ ಒಂದ್ ವರ್ಷಕ್ಕೆ ರೈತರು ಎಷ್ಟು ಪೀಕ ಬೆಳೀತಾರ?
ಎಷ್ಟು
ಯಾರ ಹೇಳಿದ್ರೆ ನಿಮ್ಮ ಮನೆದೇವ್ರ ಆಣೆ ಐತ್ ಮತ್ತ.
ಸೊನ್ನಿ ಮಾಡ್ರಿ ನೀವು, ಸೊನ್ನಿ ಮಾಡ್ರಿ ಹೆಣ್ಣು.
ಹಿಂಗ ಸೊನ್ನೆ ಮಾಡಿ ಮಾಡಿ ಮನಿ ಮುರಿತಾರ ಇವ್ರು.
ಆ
ಯಾವ
ಯಾವ ಹೆಣ್ಮಕ್ಳು ಹೆಣ್ಮಕ್ಳು ಒಟ್ಟ ಹೆಣ್ಮಕ್ಳು ಒಟ್ಟ ಬಿಟ್ಟು ಕೊಡ್ಬಾರ್ದು.
ಇಲ್ಲಿ ಮೂರಂತ ನೋಡಿಲ್ಲ. ಏಯ್ ಏ
ಆ ನಾಲ್ಕು ನಾಲ್ಕು
ಒಂದ್ ವರ್ಷಕ್ಕೆ ನಾಲ್ಕು ಬೆಳಿತೀರ ನೀವು?
ಎಷ್ಟು? ಎರಡು
ಯಾವ್ಯಾವ?
ತೊಗರಿ.
ಹಾ, ಬರೀ ಎಲ್ಲ ಕಡೆ ತೊಗರಿನ ಬೆಳತಾಳ ಇವು ನಾವು. ನೀಕಿ ಎಲ್ಲಿ ಕಲಬುರಗಿ ಅವ್ನ ಲಗ್ನ ಆಗ್ಯಾನ ಅನಿಸಿಬಿಡೈತ್ ನನಗ.
ಇದು ಗೊಂಜಾಳ ಹೌದಾ?
ಏಯ್ ಗಾಂಜಾಳ ಅಲ್ಲ, ಮೊನ್ನೆ ಹೋದ್ ಸುಗ್ಗ್ಯಾಗ ಗೋಡಂಬಿ ಬೆಳೆದಾರ, ಈ ಸುಗ್ಗ್ಯಾಗ ಒಣ ದ್ರಾಕ್ಷಿ ಬೆಳತಾರ.
ಆವು ದಿನ ತಿಂತೀನಿ ನಾನು.
ಏ ನಮ್ಮ ಭೂಮಿ ಮ್ಯಾಗ ನಮ್ಮ ರೈತರು ಬೆಳೆಯೋದು ಎರಡು, ಒಂದು ಹಿಂಗಾರಿ ಬೆಳೆ, ಒಂದು ಮುಂಗಾರಿ ಬೆಳೆ ಅಂತ ಬೆಳಿತಾರ. ಆದ್ರೆ ಒಂದ ಬೆಳೆ ಬೆಳೆಯಂಗಿಲ್ಲ. ಒಂದ ಒಂದು ಹಿಂಗಾರಿ ಒಳಗ ಒಂದ ಹೊಲದಾಗ ಹತ್ತತ್ತು ಬೆಳೆ ತೆಗೆಯುವಂತ ತಾಕತ್ತು ನಮ್ಮ ರೈತರಿಗೆ ಬಿಟ್ರೆ ಮತ್ತೆ ಯಾವ ಮಗ್ಗು ಇಲ್ಲದ. ಮತ್ತ ಯಾಕೆ ಸುಮ್ಮನೆ ನನ್ನ ಕೈಯಾಗ ಹರಿದ ಹನ್ನೆರಡು ಮಾಡ್ಕೊಂತಿ?
ಬಾ, ಒಂದು ಸೇರ್ ರೊಟ್ಟಿ ಕೊಡ್ಬಾ, ಇಷ್ಟ ಹಾಕೋ ಅಂತ ಮಾಡ್ತೀನಿ.
ಬಾಯ್ ರೊಟ್ಟಿ ಮಾ ನಾ ಆಗಿಲ್ಲ ಒಂದು ಸೇರಿಗೆ ರೊಟ್ಟಿ ಎಸಕು
ಹಾಂ, ಇಪ್ಪತ್ತು
ನೀ ಯಾವ ಮಾಡಿಯೋ ಕಾಕ? ಇವನ್ ಅವನ್ ನಿಂದ ಬಿಡ, ಏಯ್ ನಿಂದ ಬಿಡು.
ಐದು ಐದು
ಇವಂದು ಟ್ರಾಜಿಡಿ ಕೇಳಿಲ್ಲ. ನಮ್ಮ ಚಿಗ ಊರಿಗೆ ಹೋದಾಗ ದಿನ ಪಾಟ್ ಪಾಟ್ ಇವನ ಚಲೋ ಮಾಡಿರ್ತಾನ ಮನ್ಯಾಗ.
ಎಷ್ಟಕ್ಕ? ಆರ ಆರ ಆರ
ಆಧಾರ್ ಕಾರ್ಡ್ ತಂದು ಯಾವ ಚಿಗ ಜಗಳ ಮಾಡಿ ಹೋಗ್ಕಳ ಅವ. ಇವ ಒಲಿ ಮುಂದೆ ಪಾಟ ಪುಟ್ಟು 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 ಪಾಟ್.
ಏ ಹೇಳತ್ತೀನಲ್ಲ, ಆರು
ಒಂದ್ ಸೇರಿಗೆ ಎಟ್ಟಕ್ಕ ರೊಟ್ಟಿ? ಅವೇನು ಮನುಷ್ಯರ್ ತಿನ್ನೋ ರೊಟ್ಟಿ ಆಗಿರಕ್ಕಿಲ್ಲ ಅವು.
ಇಪ್ಪತ್ತೊಂದು. ಹಾ, ಇಪ್ಪತ್ತೊಂದು.
ಎಷ್ಟ? ಹೌದಲ್ಲ?
ಹಾ
ಹ್ಮ್, ಚಲೋ ಅಡ್ಡಿಲ್ಲ ಬಿಡ. ನಿಮ್ಮ ಅಪ್ಪ ಭಾರಿ ಕಲ್ಸ್ಯಾನ ನಿನಗ. ಒಮ್ಮೆರ ಹೊಲ ಕಸ ತೆಗ್ದೀನ?
ಬಾ. ಅವಿ ಶೇಂಗಾದೊಲ್ದಾಗ ತೆಗ್ದಿ
ನೀ ಅದ್ರ ತೆಗದಿ?
ಶೇಂಗದ ಹೊಲ.
ಹೌದಲ್ಲ?
ಹಾ
ಒಂದು ಎಕರೆಕ್ಕ ಎಷ್ಟು ಸಾಲ ಇರ್ತಾವು?
ಅಕ್ಕ ಅಕ್ಕ ಅಕ್ಕ.
ಯವ್ವ ಸೊನ್ನಿ ಮಾಡ್ರಿ, ಅವ ಮರ್ಯಾದೆ ತೆಗಿತಾನವ. ನಮ್ಮ ಹೆಣ್ಮಕ್ಳು ಮರ್ಯ ನಂದು ಹೋದ್ರೆ ನಿಮ್ದು ಹೋದಂಗೆ ಹೋದ.
ಯಾರ ನೀ ಮೂರು ಬಿಟ್ಟಿ ಅವ್ರ ಹಂಗ ಬಿಟ್ಟು ಕುಂತಿಲ್ಲ ಯವ್ವ.
ತಡಿ ನಮ್ಮ ಹೋಗಿ
ಚಲೋ ಮನೆತನದಾರ ಅದಾರ. ನೀ ಕಿಸಬಾಯಿ ನನ್ನ ಬಾಯಿ ಐತಿ ಮೊದಲ ಸುಮಾರ. ಹೇಳ, ಒಂದ್ ಎಕರೆಕ ಸಿಂಗ ಸಾಲ ಏಸಿರ್ತಾವ?
ಎಷ್ಟು?
ನೀ ಯಾರ ಮಾತು ಕೇಳ್ಬೇಡ, ಅವ್ರೆಲ್ಲ ಹೇಳುವಾರ ನೀನು ಬಾವು ಕನ್ಸ ಕೇಳ್ತಾರ ನೋಡ ಅವ್ರ.
ಒಂದು ಎಕರೆಕ ಎಂಟಂತ ನೋಡಿ.
ಅವಿ ನೀನು ಹೊಲ ಕಸ ತೆಗ್ದಿಲ್ಲ ಯಾಕೆ ಕರೀತ್ ನನಗ? ನಿಮ್ಮ ಮೌ ನೀ ಬರೀ ಬದುನೇ ತೆಗ್ದಿ ನೀನ.
ಏ ಒಬ್ಬರ ಹೇಳಿ ಸೊನ್ನೆ ಮಾಡ್ರು. ಐವತ್ತು.
ಆ ಏಸ
ಹಾಂ ಐವತ್ತು.
ಎಣ್ಸೇನ?
ಹಾಂ ಹ್ಞೂ
ಮೊದಲ ಚಂದಾಗ ರೈತನ ಮಗಳಂತ ಹೇಳ್ಕೊಬೇಕಾರ ಮೊದಲ ರೈತರು ಹೆಂಗ ಬದುಕ್ತಾರ, ಅವ್ರ ಜೀವನದ ಶೈಲಿ ಹೆಂಗಿರುತ್ತೆ ಅನ್ನೋದು ತಿಳ್ಕೊ. ಹಿಕ್ಕಟ್ಟು ನಾನು ಕೇಳಿ ಅಂತ ನಾನು ನಿನಗೆ ಹೇಳ್ತೀನಿ ಅಂತ ಬಾ.
ಮ ಮಸಾರ್ಯಾಗ ಎರ್ಯಾಗ
ಇದು ಯಾ ಏನೆಲ್ಲ?
ಏನ
ಇದು ಯಾನೆಲ್ಲ?
ಕಾಣೋ ಕೆಂಪದ ಯಾವ್ದೈತೇನೋ.
ಇದು ಯಾನೆಲ?
ಮಸಾರಿ ಸವಳು. ಯವ್ವ, ಇವರು ನನಗೆ ಬೇಸ್ತಾರ ನೋಡಿ ನಮ್ಮ.
ಇದು ಸಿ ಸಿ ರೋಡ್ ಐತಿ.
ಆ ಇದು ಯಾನೆಲ?
ಸಿ ಸಿ ರೋಡ್. ಇದು ಬಿಳಿ ಮಣ್ಣಿನ ಹೊಲ.
ನನಗ ಅದನ್ನ ಇದು ಯಾನೆಲ?
ಅಕ್ಕ ಬಾಕ ನೀನ ಹೇಳ್ಬಾ.
ಎರಿ ಎರಿ.
ಎ- ಎರಿ ಮಣ್ಣಿದು.
ಇದು ಯಾನೆಲ?
ಇದು ಭೂಮಿ ಐತಿ.
ನಿನ್ನ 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 ನಿಮ್ಮನ್ನಿಬ್ಬರನ್ನು ಹೋಗದು ಬಂದು ಹುಗ್ಗಿವನ್ನ.
ಹಾ.
ಶರಣರು ಸಂತರು ನಾಡಿನೊಳಗ ಸ್ವಾತಂತ್ರ್ಯ ಹೋರಾಟಗಾರರು ವೀರ ವನತೆಯರು ವೀರ ಯೋಧರು ನೆ- ಜನಿಸಿರ್ತಕ್ಕಂಥ ನೆಲ ಐತಿ. ಅದು ನಮ್ಮ ಕರ್ನಾಟಕದ ಕನ್ನಡ ಭೂಮಿ ನೆಲ ಐತಿ. ಮೊದಲು ಅದನ್ನು ತಿಳ್ಕೊರೆ ನಿಮ್ಮ ನಿಮ್ಮ ಹೋಗದು ಬಂದು ಹುಗ್ಗಿವನ್ನ. ಮಸಾರೆ ಐತಿ, ಶೀಶೆ ಐತಿ, ಶೀಶಿ ಮ್ಯಾಗ ಈಶಿ ಐತಿ ನೋ.
ಅಕ್ಕ ಅಕ್ಕ ನಾ ಹೇಳಿಲ್ಲ ಅಸಹ್ಯ ಮಾಡ್ತಾನ ಅಂತ ಹೇಳಿ.
ಏ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಒಯ್ರಿ ಅಂತ ಹಂಗದಿರ್ ನೋಡಿ, ಸೊನ್ನೆ ಮಾಡ್ರಿ ಅಂತೀನಿ.
ನಮ್ ನಮ್ದು ನಾವು ಬಿಟ್ಟು ಕೊಡಬಾರ್ದು ಯಾವತ್ತು.
ಅವ ಪಿತ್ರ ಅವ ಪಿತೃಬಿಲ್ಲಿ ಮಗ ಅದಾನ.
ಹೇಳ್ಕೊಡ್ಬೇಕು ಭಯ ಅವಾಗ ಅವಾಗ.
ಹೆಣ್ಮಕ್ಳು ಒಟ್ಟ ಬಿಟ್ಟು ಸೊನ್ನೆ ಮಾಡ್ಬೇಕು. ಶ್ಶ್. ನೋಡಿಲ್ಲ, ಎರಿ ಅಂದ್ರ ತಲಿ ತೋರಿಸ್ಬೇಕು, ಮಸಾರಿ ಅಂದ್ರ ಕೆಂಪದ ತಿಕ್ಕಳಿ ಇಂಥವು ತೋರಿಸ್ಬೇಕು.
ಮತ್ತ ಕಾರ್ಲ್ ಅಂದ್ರ?
ಕಾಡ್ಗಿ ಕಾಡ್ಗಿ
ಅವೇ ನಾ ಕೇಳಿದ್ದ ಕಾರ್ಲ್ ಕಾರ್ಲ್ ಅದು ಎರಕ್ಕೆ ಎರಿಗೆ ಟಚ್ ಆಗತ್ತದ ಅಲ್ಲಿ ತೆಳಗಿನ ಮ್ಯಾಗ.
ಕಾಡ್ಗಿ ತೋರಿಸ್ಬೇಕು.
ಸೌಳಂದ್ರಿ ಅಂತ ತೋರಿಸ್ದೆ.
ಅಯ್ಯೋ, ಒಲ್ಲೆ ಹೋಗ್.
ನಾ ಬಿಚ್ಚ ಹೇಳ್ತಿದ್ದೆ ವಜ್ಜಕತಿ ನಕ್ಕಿಗೆ ಅದ.
ಓಕೆ, ಡ್ಯಾನ್ಸರ್ ವೇದಿಕೆ ಮೇಲೆ ಬರಲಿ.
Thank you.